ಕಟ್ಕೊಂಡಾಗ ಫುಲ್ ನಿಶಾ ಆದಂಗ ಆಗೈತಿ ಇವರಿಗೆ. ಏ ಒಳಗೆ ಸೇರಿದ ಗುಂಡು ಹುಡುಗಿಯಾಗುವಳೆ ಹೆಣ್ಣು, ಒಳಗೆ ಸೇರಿದ ಹುಡುಗಿಯಾಗುವಳೆ ಹೆಣ್ಣು, ಬಿಸಿಯಾಗಿದೆ ನಸೆ ಏರಿದೆ ಮಿತಿ ಮೀರಿದ ಜೋಬಣ್ಣ, ಬಿಸಿಯಾಗಿದೆ ನಸೆ ಏರಿದೆ. ಏ
ಸಂಜಿಗೆ ಬರ್ತೀನಿ ತೆಗೆಯ ಮನೆಯ ಗೇಟ, ಆಡೋಣ ಬಾರ ನೈಟ, ನೀ ಹಾಸಬಹುದು ಲೇಟ, ಬೆಳತನಕ ಒದ್ದಾಡಿ ಮುಗದೈತಿ ನಿನ್ನ ಕಾಟ.
मुझे पीने का शौक नहीं, पीता हूँ दम बुलाने दो। मुझे पीने का शौक नहीं, पीता हूँ दम बुलाने दो। तेरी यादें निकालने दो, पीता हूँ दम बुलाने। ನನಗ ನಿಶೆ ಆಗೈತೇನೋ, ಅವ್ರು ನಿಶೆನೇ ಆಗಿಲ್ಲಲ್ಲ. ಅವ್ರು ಕುಡಿದ್ರೆ ನನ್ನ ನಿಶೆ ಆಗೈತಿ ಬಾಳ. ನಿಶೆ ಜೇನು ಬಾಟ್ಲಿ ಕುಡಿ ನಿಶೆ ಅಳ್ಳಾಡ್ಸು ಅಳ್ಳಾಡ್ಸು ಸಾಕು.
ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನು ಎಮ್ಮೆ ಹೊಡೆದ ಉಳಿತವ.
ಏನೇನ್ರೋ ಏ ನಿಮ್ಮವನ ಅರುಗಿರು ಐತಿಲ್ಲ, ಹೆಣ್ಮಕ್ಳು ಬಂದ್ ನಿಂತೀವಿ ಇಬ್ಬರು ಪಂಚಾಯತ ಪಕ್ರಗಳೇ ತೆಕ್ಕಿ ಬಿದ್ದು ನಿಂತಿರಲ್ಲ, ಏನ್ ನಿಮ್ ಕುಡುಕ್ರ ಸಾಮ್ರಾಜ್ಯ?
ನಮ್ಮ ಪ್ರೇಮ ಉಕ್ಕಿ ಉಕ್ಕಿ ಬಡ್ಕೊಂಡು ನಿಂತೀವಿ ತೆಕ್ಕೆ.
ಅಷ್ಟು ನಿಮ್ ಪ್ರೇಮ ಉಕ್ಕಿ ಉಕ್ಕಿ ಹರಿಯಕತೈತಿನ?
ಹಂಗಾದ್ರೆ ಹೊಂಟಿದ್ದೆ ನಮ್ಮ ಜೋಡಿ ಸಾರಂಗ.
ಎಲ್ಲಿಗೆ?
ಎಲ್ಲಿಗೆ ಅಂತ ನಿಲ್ಲಸಬೇಡ, ನೀ ಮೊದಲ ಪ್ರೇಮ ಲೋಕದ ಟಿಕೆಟ್ ಕೊಡು.
ಪ್ರೇಮಲೋಕ? ಅಯ್ಯಯ್ಯ, ಪ್ರೇಮಲೋಕ ಎಲ್ಲೈತಂತ ನಿಮಗೇನು ಗೊತ್ತು? ನಿಮ್ಮ ಅವ್ರ ಪ್ರೇ ಎಷ್ಟು ಕೊಡ್ಬೇಕು ನಿಮಗ?
ಮ್ಯಾಗಿನ ಎರಡು ಕೊಡು, ಬುಡಕಂದು ಒಂದು ಕೊಡು.
ಯಾಕಲೇ ನಿನ್ನವನ ಸಂಜಾ ನಿಶೆ ಜಾಸ್ತಿ ಆಗೈತೆ ಏನ್ ಮಾತಾಡಕತ್ತಿ ನೀನು?
ಅವನ್ ಕೊಡ ಅಂತ ಸಿಟ್ಟಿಗೆ ಅಂದ್ರ ಅವನಿಗೆ ಹಿಂದಲ್ದು ಒಂದೇ ಕೊಡ, ಮುಂದ ನನಗೆ ಎರಡು ಕೊಡು.
ಏಯ್ ಮಂಗ್ಯನ ಮಕ್ಕಳ, ಎರಡು ಬಿಗದಂದ್ರ ತಲೆಗೆ ನಿಶೆ ಇಳಿತೈತೆ. ನಾ ಏನು ಟಿಕೆಟ್ ಕೊಡಕ್ ಬಂದಿನ? ನಾನ್ ಕೊಡ ತಗೊಂಡು ನೀರಿಗೆ ಬಂದಿನಿ. ನಿಮ್ಮವನ ಪಿಂಡ್ರಿ ಮಕ್ಕಳ.
ಆಹಾ, ಕೊಡವತ್ತು ನೀರಿಗೆ ಬಂದಿರುವ ಎಣ್ಣೆ ಮೂರು ದಿವಸ ಆಯ್ತು ಕಾದು ಕೂತೀನಿ ನನ್ನ ದಾರಿ. ಹಂಗ ತಿರುಬೇಡ ಹಿಂದಕ್ಕೆ ಮಾರಿ.
ಹ್ಮ್ ಯಾಕಲೆ ಮಂಗೆ ಹೆಂಗೆಂಗ ಮಾತಾಡಕತ್ತಿಲ್ಲ? ಬಿಡಿಸ್ಲೆ ನಿನ್ ಚಳಿನ? ಹಾ, ಹೆಂಗೈತಿ ನಿನ್ನ ಮೈಯಾಗ?
ನೀ ತಿಳ್ಕೋಬೇಡ ಸಸಿ, ನನ್ನ ಮಾತು ತಪ್ಪು. ಮೊದಲು ಮಾಡೋ ನಿನ್ನ ಬಾಯಿ ಗಪ್ಪು, ಇನ್ನ ಆಗಿಲ್ಲ ನನಗ ಮುಪ್ಪು. ನೀ ಮದುವೆ ಆತ್ನಂತ ಒಪ್ಪು, ಇಂದಿನಿಂದ ಆಗೈತೆ ನನ್ನ ಮಾರಿ ಸಪ್ಪು.
ಬರೇ ಲಗ್ನದ ವಿಷಯ ತೆಗೆದು ಬಿಡದಿತ್ರ ನಿಮ್ಮ ಅವನ ನಿಮ್ಮ ಸೊಂಟನ ಮುರಿತಿ ನೋಡು. ಬರೇ ಲಗ್ನದ ವಿಷಯ ತೆಗೆದ್ರಂದ್ರ. ಏ ಮುಖ ನೋಡ್ಕೊ, ನಿನ್ ಮುಖ ಹೆಂಗೈತಿ?
ನಾ ಇದ್ದೀನಲ್ಲ ಈ ಕಡೆ ನೋಡು, ನಾ ಇದ್ದೀನಲ್ಲ ಬಾಬುರು ಬಂಟ.
ನಿನ್ನ ಮುಖ ಅನ್ನೋದು ಒಡಕ್ ಅಡಿಕೆ ಆಗೈತಿ ಮಗನೇ. ನಿನ್ನ ಮುಖ ಹೆಂಗೈತಿ? ಕರಿಮಸಿ ಈಗ ಸರಿ ನೋಡು ಹೆಂಗೈತಿ? ಒಡಕ್ ಗಡಿಗೆ ಆಗೈತಿ ನಿನ್ನ ಮುಖ ನೋಡ್ಕೊಂಡೆ ಏನ ಕರಣೆಗ. ನಾ ಮದ್ವೆ ಆಗ್ತೀನಿ ನಾ ಮದ್ವೆ ಆಗ್ತೀನಿ ಅಂತ ಹೊಂಟ್ರಿ ಇಬ್ರು. ಕಬ್ರ ಗಿಬ್ರ ಐತಿಲ್ಲ ಅಲ್ಲ, ಸ್ವಲ್ಪ ಅವ್ರು ಊರ್ ಚಿಂತೆ ಮಾಡಾಕತ್ರೇನ? ಊರಾಗ ಮೂರ್ ದಿವಸ ಆಯ್ತು ಲೈಟ್ ಹೋಗೈತಿ, ಊರಾಗ ನೀರ್ ಬೀಳೋರಿಲ್ಲ, ನೀರಿಲ್ಲ ಲೈಟ್ ಇಲ್ಲ, ಮನ್ಯಾಗ ಒಂದ್ ತುಸು ನೀರಿಲ್ಲ. ಬೀಗರ್ ಬುಜ್ಜಿರ್ ಬಂದ್ರ ಜಾತ್ರಿ ಒಳಗ ನೀವಿಲ್ಲ ಚಿಂತೆ ಇಲ್ಲ ಕುಡ್ಕೋತ್ ಕುಂತ್ರಿ ಏನ ದಾರಿ ಒಳಗ?
ಖಬರಿಲ್ಲ ಅಂತ ಅವರು ಕೇಳಬೇಡ ಶಶಿ. ಈ ಗಂಡ ನೀರು ಬಿಟ್ಟು ಹೊಡ್ತಿಗೆ ಒಡ್ಡಲ್ಲ ಎರಿದು ಕೆರೆ ಕೊಂಡ ನೀರು ವೇಸ್ಟ್ ಆಗಿ ಏನು ಮಾಡೋದು?
ಹ್ಮ್, ಎಷ್ಟಾರ ಹೇಳ್ತೇವ ಬಿಡ ಕುಡ್ಕ ನಿನ್ನ ಮಾತು ಬಿಡ, ಬರೇ ಮಂದಿ ಮಾತು ಹೇಳಾಕತ್ತಿ ನೀನಾರ. ಹಾ ಅಲ್ಲ, ನೀ ವಾಟರ್ ಮನ್ ಆಗಿದೆ, ನೀ ಒಬ್ಬ ಲೈನ್ ಮನ್ ಆಗಿದೆ, ನೀ ಏನ್ ಕೆಲಸ ಮಾಡಾಕತ್ತೀಯ? ಏಯ್ ಲೈನ್ ಮನ, ನಿಂದೇನ್ ಕೆಲಸ ಮಾಡತೈತಿ?
ನಂದ ನಿನ್ನ ರೂಮಿಗೆ ಕರೆಂಟ್ ಫಿಟ್ಟಿಂಗ್ ಮಾಡಂತ ಕಳಿಸ್ಯಾರ.
ನನ್ನ ರೂಮಿಗೆ ಕರೆಂಟ್ ಫಿಟ್ಟಿಂಗ್ ಇಷ್ಟು ಮನಿ ಬಿಟ್ಟು ನನ್ನ ರೂಮಿಗೆ ಬಂದೆ ನೀ?
ನಿನ್ ರೂಮಿನ ಚಂದ ಕಾಣಿಸಕತ್ತದ.
ಹಾ ಮುಚ್ಚ ನಿಮ್ಮ ಅವನ ಬಾಯಿ.
ನಿನ್ನ ಕೊಡಕ್ ನೀರು ಬಿಡಬೇಕಂತ ಎಡಕಾರ್ಸಿಂದು ಓಡೋಡಿ ಬರಟಿಗೆ ನಾಟಕ ಕರ್ಕೊಂಡ್ ಹೋದವ ಅಲ್ಕಟ್ ಮೌನಪ್ಪ ಬಂದು.
ಹಾ ಅಲ್ಕಟ್ ಮೋನಕ್ ಬಂದ ಅಲ್ಕಟ್ಟದನಲ್ಲ ನೋಡಿ ಏನ ಅಷ್ಟೊಂದು ಏ ಮಾವನ್ ಪಿಂಡ್ರಿ ಮಗನ, ನೀವಿಬ್ರು ನಾಟಕ ಮಾಡಕ್ ಹೋಗಿದ್ರಿ. ಅವ ಬಾರ್ಸಕ್ ಹೋದ್ರ ನಿಂದೇನ್ ಕೆಲ್ಸ ಇತ್ತವ?
ನಂದ ನಂದ ಅದೇ ನಾಟಕದಾಗ ನಾನು ನಿನ್ನ ಕೂಡ ಪಾಠ ಮಾಡಕ್ ಬಂದಿದ್ದೆ.
ಹಾ ಬಾ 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 ಅಂದ್ರು ಇಬ್ರು ನೀವು ಕಲಾವಿದ್ರು ತುಳುಕುರ್ದಂಗ ಕಾಣತ್ರಿ.
ಆ
ಆ
ಅಲ್ಲಕ್ಕೇನು ಸಸಿ, ಸುಳ್ಳರ ಸಂತೆ ಕಳ್ಳರ ನಾಯಿ. ನಾಲ್ಕು ತಾಸ ಆಗ ನಾಟಕ ಮೂರೇ ತಾಸ ಮಾಡಿ ಗೊತ್ತಾ?
ಏನೇನ್ ಮಾಡಿದ್ರಪ್ಪ ಅದ್ರ ಪಾತ್ರ ಹೇಳೋಣ ಒಂದ್ ಸ್ವಲ್ಪ ಗೊತ್ತೈತಿಲ್ಲ.
ಗೊತ್ತಾಯ್ತು.
ಹಾ ಏನ್ ಮಾಡಿರಿ? ಏನ್ ಮಾಡ್ತಾರ ಹೇಳ ಅವ್ರಿಗೇನ?
ನಾ ಲೈನ್ ಮಂಜ ಲೈನ್ ಕ್ವಾಂಟ ನಂಜ
ಹಾ
ಯಾಕಡಿ
ಹಂಗಾದ್ರ ಹೇಳ್ರಿ, ನನ್ ಜೊತೆ ಒಂದ್ ಜೊತೆ ಹಾಡ್ತೀರ ಏನು ಇಬ್ರು ಏನಾರು ಸ್ಟೋರಿ ಹೇಳ್ತೀರ ಒಂದ್ ಸ್ವಲ್ಪ? ಹಾ ಆಯ್ತು,
ಎಷ್ಟೋ ಒಗಟತ್ತಂದು.
ಹೇಳುವಂತ.
ಹೌದಾ? ಇರ್ಲಿ ಬಿಡು. ನೀವೊಬ್ರು ಸೋತ್ರಿ, ನಾನು ಒಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಉತ್ತರ ಯಾರು ಬಿಡಿಸ್ತೀರಿ ಅವ್ರ ಮದುವೆ ಆಗ್ತೀನಿ.
ಹಾ
ಚಲೋ ಮಾಡಿ.
ಹೌದಲ್ಲ? ನೋಡು, ಸುತ್ತ ಹಸಿರು ಕಾಡು, ನಡುವೆ ನಡುವೆ ಕರಿಯ ಗೇರು, ಒಳಗಿರೋದು ಕೆಂಪು ಕೋಟೆ, ಆಮೇಲೆ ಅದರಲ್ಲಿ ಇರೋದು ಕಾವಲಿಗಳು, ಸೈನಿಕರು.
ಹಾ ಮಾಡು. ಹಾ
ಅದನ್ನ ಏನು ಬಿಡಿಸಿ ಹೇಳಿ.
ಲೇ ಮಂಜ, ಮಿಂಟ್ರಿ ಅವ್ರ
ಏಯ್ ಮಿಲ್ಟ್ರಿ ಅಲ್ಲ, ಸುತ್ತಮುತ್ತ ಹಸಿರು ಕಾಡಂದ್ರ ಚಿತ್ರ ಮಾಡ್ರೆ ತಲೆ ಗೌರ್ ಹೊಡ್ದವ. ಸುತ್ತಮುತ್ತ ಹಸಿರು ಕಾಡಂದ್ರ ಗುಡ್ಡದಾಗ ವೀರಪ್ಪನ ಹಿಡಿಯೋ ಪೊಲೀಸರಿಗೆ ನಾ ಪೊಲೀಸರು ಯಾರು?
ಎಲ್ಲ ಹುಚ್ಚುಮಂಗಿಗಳ ಅಲ್ಲ ಇದು. ನೀ ಹೇಳ. ಏಯ್ ಕರೆಂಟ್ ಮ್ಯಾನ್,
ನಾ ಏನ್ ಹೇಳಿ?
ನೀ ಹೇಳ. ನಿಂದು
ನಾನೊಂದು ಎದುರು ಹಾಕಿ ನೀ ಹೇಳ್ತ್ಯಾ?
ಹ್ಞೂ, ಹೇಳ ಹೇಳ, ನಿಂದ ಹೇಳ ಹೋಗಟ್ಟ.
ಆ ನಾನೊಂದು ಹಾಕಿ ಹೇಳ್ತ್ಯಾ?
ನಾ ಮೊದಲು ಹೇಳಿದ್ ಬಿಡುಸ.
ನೀ ಹೇಳ, ನಾ ಎದುರು ಹಾಕಿ ನೀ ಹೇಳ ಬಿಡಿಸ್ಬೇಕು.
ಇದಕ್ ಸೋತ್ರೆ?
ಹಾ ಸೋತು, ಹಾ ಸೋತು.
ಸೋತೇನ? ಸೋತ್ರೆ ಇದ್ರ ಉತ್ತರ ಕಲ್ಲಂಗಡಿ ಹಣ್ಣ.
ಹಾ
ಅಲ್ಲ ಕಲ್ಲಂಗಡಿ ಮಾಡಿ ಬಿಟ್ಟಲ್ಲ ನನ್ನ ತಲೆ ಕರಿ ಅಂಗಡಿ.
ಅದು ಹೆಂಗಾಯ್ತಲೇ ಕಲ್ಲಂಗಡಿ?
ಅದೇ ಹೆಂಗೈತೆ ಕಲ್ಲಂಗಡಿ? ಸುತ್ತ ಹಸಿರು ಕಾಡು, ಅದು ತುಂಬಾ ಹಸಿರು ಇರ್ತೈತಿಲ್ಲ, ನಡುವು ಕರಿ ಕರಿ ಗೇರ್ ಇರ್ತೈತಿ, ಒಳಗೆ ಕೆಂಪು ಕೋಟೆ, ಹಣ್ಣು ಕೆಂಪಿರೋದಿಲ್ಲ, ಅದ್ರ ಕಾವಲಿ ಒಳಗೆ ಕರಿ ಸೈನಿಕರು, ಅದ್ರೊಳಗೆ ಕರಿ ಬೀಜ ಇರಂಗಿಲ್ಲ.
ಬೀಜ ಕಡೆ ಹೋತ ಬೀಜ
ಆ ಮತ್ತ ಕರಿ ಬೀಜನೇ ಇರ್ತೈತಿ ಇದ್ರ ಬೆಳೆ. ಸೋತ್ರಲ್ಲ, ಈಗ ಹೇಳ ನಿಂದೇನೈತಿ?
ಉದ್ದನ ಹೇಳ್ರ ಅವನ.
ಇದು ಎಲ್ಲ ನಿನ್ನ ಕಲ್ಲಂಗಡಿ ಮಾಡಿ ಬಿಟ್ಟಲ್ಲ ನನ್ನ ತಲೆ ಕರಿ ಬಂಗಡಿ.
ಸರಿ, ಹಂಗಾದ್ರ ಜೈ ಅನ್ಸೋದು, ಮತ್ತೇನಿಲ್ಲ.
ನಂದೊಂದು ಒಡಪ ಹಾಕ್ತೀನಿ, ನೀ ಹೇಳು.
ನಂದ ನಿಂದು ಒಡಪೈತೇನ?
ಹಾ ಆ ಕಾಲ್ ಎತ್ತಲಾರ್ದ ಮೊದಲು ಏನ್ ಎತ್ತಾರ ಹೇಳ?
ಏನೈತಿ ಒಡಪ? ಒಡಪೈತೇನ? ಕಾಲ್ ಎತ್ತಲಾರ್ದ ಕೈ ಮುಗಿಬೇಕಾಗ್ತದ.
ಅಲ್ಲ,
ಹಾ, ಕಾಲ್ ಎತ್ತಲಾರ
ಕಾಲ್ ಎತ್ತಲಾರ್ದ ಮೊದಲು ಏನ್ ಎತ್ತಾರ?
ಏನ್ ಎತ್ತಬೇಕು? ಬಾಯಿ ಮುಚ್ಕೊಂಡು ನಿಂದಿರ್ತೆ.
ಸೋತ್ಯಾ?
ಏನ ಇದು ಎತ್ತಾರ, ಕಾಲಾಗಿನ ಕೈಯಾಗ ಹಿಡ್ಕೊಡ್ತಾರ.
ಅದ ಅಲ್ಲ, ಅಲ್ಲ, ನೀ ಸೋತ್ಯಾ?
ಹಾ, ನಾನು ವಿಚಾರ ಮಾಡ್ತೀನಿ. ಏನ್ ಹೋಗಿದ್ದೇನಲ್ಲ?
ಸೋತ್ಯಾ?
ಓ ಸಸಿ ಸಸಿ ಅಮ್ಮ, ನಾನು ಒಂದು ಬೈಕಿದ್ಯಾ?
ಏನೇನಿದು?
ನಾವೊಂದು ಹೇಳ್ಬೇಕಲ್ಲ.
ನಾವಂದೆ ನೀ ಸೋತೆ
ಕತ್ತಿ.
ನಾಳೆ
ಅಲ್ಲ.
ಏ ಅಲ್ಲಕ್ಕಲ್ಲ, ನೀವೊಂದು ಹೇಳ ಕಡೆ ಅಲ್ಲಕ್ಕಿಲ್ಲ ಆಕಿ ಹೇಳಕ.
ಒಪ್ಪಿಲ್ಲ ಇಲ್ಲ, ಹೇಳ, ಸೋತಿಲ್ಲ.
ಒಪ್ಪಿಗೆ ಬಿಡ ಆಕೆ.
ನಾನು ವಿಚಾರ ಮಾಡಿ ಬಂದು ಆಮೇಲೆ ಹೇಳ್ತೀನಿ.
ಹಾ.
ಹೊಡ್ಕೊಂಡ್ ಒಂದ್ ಹಾಡ್ ಹಾಕ್ರಿ ಸರ್, ನಾ ಈಗ ಸೋಲಲ್ಲ, ಮತ್ತೆ ಆಮೇಲೆ ಬಂದು ಹೇಳ್ತೀನಿ.
ಆಮೇಲೆ. ಹಾ, ಓಕೆ.
ನಾಳೆ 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 ಅಂತ ಹೇಳ್ರಿ ನಾಳೆ.
ಓಡಿ ಹೋಗ್ಮತ್ತ.